ಸ್ನೇಹಿತರೆ, ಒಂದು ಪ್ರಶ್ನೆ ನಿಮ್ಮನ್ನೇ ಕೇಳ್ತೀನಿ. Mahabharata ಯುದ್ಧದಲ್ಲಿ ಎಲ್ಲ ಯೋಧರು ತಮ್ಮ ಶಕ್ತಿಯನ್ನ ಪ್ರದರ್ಶಿಸಿದ್ರು ಅಂತ ಎಲ್ಲರಿಗೂ ಗೊತ್ತು. ಆದರೆ ನಿಮಗೆ ಗೊತ್ತಾ, ಭಗವಾನ್ ಶ್ರೀ Krishna ಸ್ವತಃ ಎದುರುವಂತೆ ಒಬ್ಬ ಯೋಧನಿದ್ದನು ಅಂತ? ಹೌದು, ಅವನು ಯಾರು ಗೊತ್ತಾ? ಅವನೇ ಭೀಮನ ಮೊಮ್ಮಗ Barbarika. ಸೊ ಇವತ್ತು ನಾವು ಕುತೂಹಲಕರವಾದ ಆ ಕಥೆಯನ್ನ ಕೇಳೋಣ. ನೀವು ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ರೆ ಶ್ರೀ Krishna ನು ಬಾರ್ಬರಿಕನಿಗೆ ಏಕೆ ಎದುರುತ್ತಿದ್ದನೋ ಅನ್ನೋದನ್ನ ಸ್ಪಷ್ಟ ಉತ್ತರ ಸಿಗುತ್ತೆ. ಸೊ ತಡ ಮಾಡದೆ ವಿಡಿಯೋವನ್ನ ಶುರು ಮಾಡೋಣ. Barbarika ಸಾಮಾನ್ಯ ಯೋಧನಲ್ಲ. ಅವನು ತನ್ನ ತಂದೆ ಘಟೋತ್ಕಚನಿಗಿಂತಲೂ ಹೆಚ್ಚು ಬಲಿಷ್ಠನಾಗಿದ್ದ. ಅವನಿಗೆ ಮೂರು ಬಾಣಗಳಿದ್ದವು. ಆದರೆ ಅವು ಸಾಧಾರಣ ಬಾಣಗಳಾಗಿರಲಿಲ್ಲ. ಅವು ಅಪ್ರತಿಮ ಮತ್ತು ಶಕ್ತಿಯುತ ಬಾಣಗಳಾಗಿದ್ದವು. ಅದನ್ನ ಅವನು ಅವನ ಗುರು ವಿಜಯ ಸಿದ್ಧ ಸೇನನ ಆಶೀರ್ವಾದದಿಂದ Barbarika ತನ್ನ ಇಂದ್ರಿಯಗಳನ್ನ ಸಂಪೂರ್ಣವಾಗಿ ನಿಯಂತ್ರಿಸಬಲ್ಲವನಾಗಿದ್ದ. ಮೂರು ಬಾಣಗಳಲ್ಲಿ ಒಂದು ಬಾಣ ಗುರಿ ಹಿಡಿದು ಗುರುತಿಸಲ್ಪಡುತ್ತಿತ್ತು. ಎರಡನೆಯದ್ದು ಆ ಗುರಿ ಹಿಡಿದ ಬಾಣಗಳನ್ನ ನೇರವಾಗಿ ಚುಚ್ಚುತ್ತಿತ್ತು. ಮೂರನೆಯದ್ದನ್ನ ಬಿಟ್ಟು ಬಿಟ್ಟರೆ ಎದುರಾಳಿಗಳ ಸಂಪೂರ್ಣ ಸೇನೆ ಕ್ಷಣ ಮಾತ್ರದಲ್ಲಿ ನಾಶವಾಗುತ್ತಿತ್ತು. ಸೊ ನೀವೇ ಯೋಚನೆ ಮಾಡಿ ಸ್ನೇಹಿತರೆ, ಇಂತಹ ಬಾಣಗಳನ್ನ ಹಿಡಿದ ಯೋಧ ಯುದ್ಧರಂಗಕ್ಕೆ ಬಂದರೆ ಏನಾಗುತ್ತದೆ ಎಂದು. Mahabharata ಯುದ್ಧ ಶುರುವಾಗಿತ್ತು. ಎಲ್ಲ ರಾಜ್ಯಗಳ ರಾಜರು ಯಾರು ಕೌರವರ ಜೊತೆ ಯಾರು Pandavas ರ ಜೊತೆ ಅಂತ ತೀರ್ಮಾನ ಮಾಡ್ತಿದ್ರು. ಅಷ್ಟರಲ್ಲಿ Barbarika ಕೂಡ Kurukshetra ದ ಕಡೆಗೆ ಹೊರಟ. ಈ ವಿಚಾರ ಶ್ರೀ Krishna ನ ಕಿವಿಗೆ ತಲುಪಿದ ತಕ್ಷಣ ಅವನ ಮನಸ್ಸು ಅಲಗಾಡಿತು. ಅವನಿಗೆ ಒಂದೇ ಒಂದು ಶಂಕೆ, Barbarika ಕೌರವರ ಪರ ಹೋರಾಡಿದ್ರೆ Pandavas ರು ಗೆಲ್ಲೋದೇ ಇಲ್ಲ. ಯಾಕಂದ್ರೆ Barbarika ತನ್ನ ಅಜ್ಜ ಭೀಮನ ಬದಿಗೆ ಬಂದು ಹೋರಾಡಿದ್ರು ಅವನ ಗುರು ಕೊಟ್ಟ ಬೋಧನೆಯಂತೆ ಯಾವಾಗಲೂ ದುರ್ಬಲರ ಪರ ನಿಂತು ಹೋರಾಡಬೇಕು ಎಂದು ಪ್ರತಿಜ್ಞೆ ಮಾಡಿದ್ದ. ಇಲ್ಲಿ Krishna ನಿಗೆ ದೊಡ್ಡ ಗಾಬರಿಯೇ ಆಗುತ್ತೆ. ಯುದ್ಧದಲ್ಲಿ Pandavas ರ ಸೋಲು ಕಾಣಲು ಪ್ರಾರಂಭಿಸಿದ್ರೆ Barbarika ಕೌರವರ ಬದಿಗೆ ಹೋಗುತ್ತಾನೆ. ಅದಕ್ಕೆ ವಿರುದ್ಧವಾಗಿ ಕೌರವರು ಸೋಲು ಕಾಣಲು ಪ್ರಾರಂಭಿಸಿದ್ರೆ Barbarika ಮತ್ತೆ Pandavas ರ ಬದಿಗೆ ಬರುತ್ತಾನೆ. ಅರ್ಥಾತ್ ಅವನು ಯಾವಾಗಲೂ ಸೋತವರ ಪರ ಹೋರಾಡ್ತಾನೆ. ಅದೇ ಕಾರಣಕ್ಕೆ ಯುದ್ಧ ಎಂದಿಗೂ ಮುಗಿಯೋದಿಲ್ಲ. ಸೊ ಸ್ನೇಹಿತರೆ, ಶ್ರೀ Krishna ನಿಗೆ ಈ ವಿಷಯ ದೊಡ್ಡ ಕಳವಳವಾಗೇ ಇತ್ತು.
ಒಂದು ದಿನ ಶ್ರೀ Krishna ನು ಬ್ರಾಹ್ಮಣನ ವೇಷ ತೊಟ್ಟು ಬಾರ್ಬರಿಕನ ಬಳಿಗೆ ಹೋದ. ಅವನನ್ನ ಪರೀಕ್ಷಿಸಲು ಒಂದು ಕುತಂತ್ರವನ್ನ ಮಾಡಿದನು. Krishna ನು ಒಂದು ಮರದ ಕೆಳಗೆ ಕುಳಿತು, ಓ ಯುವಕ, ನೀನು ಯುದ್ಧಕ್ಕೆ ಹೊರಟಿದ್ದೀಯಂತೆ, ಆದರೆ ನಿನ್ನ ಬಳಿ ಕೇವಲ ಮೂರೇ ಮೂರು ಬಾಣಗಳಿದೆ, ಅದರಿಂದ ನೀನು ಹೇಗೆ ಸಾವಿರಾರು ಯೋಧರನ್ನ ಸೋಲಿಸ್ತೀಯಾ ಎಂದು ಪ್ರಶ್ನೆ ಮಾಡಿದ. Barbarika ಆತ್ಮವಿಶ್ವಾಸದಿಂದ ನಕ್ಕು, ಪ್ರಭು, ಈ ಮೂರು ಬಾಣಗಳೇ ಸಾಕು, ನೋಡಿ ನಾನು ತೋರಿಸ್ತೀನಿ ಎಂದ. ಅವನ ಬಿಲ್ಲಿನಿಂದ ಒಂದು ಬಾಣವನ್ನ ಆರಿಸಿದ. ಕ್ಷಣಗಳಲ್ಲಿ ಆ ಮರದ ಪ್ರತಿಯೊಂದು ಎಲೆ ಚುಚ್ಚಲ್ಪಟ್ಟಿತ್ತು. ಇದನ್ನ ನೋಡಿದ Krishna ನು ತಕ್ಷಣ ತನ್ನ ಪಾದದ ಕೆಳಗೆ ಒಂದು ಎಲೆ ಮರೆ ಮಾಡಿದ. ಆದರೂ ಬಾಣವು ಬಂದು Krishna ನ ಪಾದಗಳ ಬಳಿ ಬಿದ್ದಿತ್ತು. ರಕ್ತ ಹರಿಯೋದನ್ನ ಕಂಡು Barbarika ಬೆಚ್ಚಿ ಬಿದ್ದ. ಅವರು ಸಾಮಾನ್ಯ ಬ್ರಾಹ್ಮಣ ಅಲ್ಲ ಎಂದು ಅರಿತುಕೊಂಡ. ಅದಾದ ಮೇಲೆ Krishna ನು ತನ್ನ ನಿಜವಾದ ರೂಪವನ್ನ ತೋರಿದ. Barbarika ತಕ್ಷಣ ಪಾದಗಳಿಗೆ ಬಿದ್ದು, ಪ್ರಭು ಹೇಳಿ, ನಿಮಗೆ ಏನು ಬೇಕು ಎಂದು ಕೇಳಿದ. Krishna ನು ಅವನ ತಲೆಯನ್ನ ದಾನವಾಗಿ ಕೇಳಿದ. Barbarika ಮೊದಲು ಆಶ್ಚರ್ಯಪಟ್ಟ. ಪ್ರಭು, ನಾನು ಈ ಮಹಾಯುದ್ಧವನ್ನ ನೋಡಬೇಕೆಂದು ಕನಸು ಕಂಡಿದ್ದೇನೆ. ಇಷ್ಟು ದೊಡ್ಡ ಯುದ್ಧ ಇನ್ನೊಮ್ಮೆ ಆಗೋದಿಲ್ಲ, ದಯವಿಟ್ಟು ನನಗೆ ಅವಕಾಶ ನೀಡಿ ಎಂದನು. ನಿನ್ನ ತಲೆ ದೇಹದಿಂದ ಬೇರ್ಪಟ್ಟರೂ ಜೀವಂತವಾಗಿರುತ್ತದೆ, ನೀನು ಎಲ್ಲವನ್ನ ನೋಡಬಹುದು, ಕೇಳಬಹುದು ಎಂದು ಶ್ರೀ Krishna ನು ಆಶೀರ್ವದಿಸಿದನು. ಅಂತೆಯೇ Barbarika ತನ್ನ ತಲೆಯನ್ನ ಕತ್ತರಿಸಿ Krishna ನಿಗೆ ಅರ್ಪಿಸಿದ. ಶ್ರೀ Krishna ನು ಆ ತಲೆಯನ್ನ Kurukshetra ದ ಎತ್ತರದ ಬೆಟ್ಟದ ಮೇಲೆ ಇರಿಸಿದ. ಅಲ್ಲಿ ಇಡೀ Mahabharata ಯುದ್ಧವನ್ನ ಅವನು ನೋಡಲು ಸಾಧ್ಯವಾಯಿತು. ಯುದ್ಧದ ಅಂತ್ಯವಾದ ಮೇಲೆ ಎಲ್ಲರೂ ಬಾರ್ಬರಿಕನ ಬಳಿ ಬಂದು ಯಾರು ಈ ಯುದ್ಧವನ್ನ ಗೆದ್ದರು ಎಂದು ಕೇಳಿದರು. ಅದಕ್ಕೆ ಬಾರ್ಬರಿಕನು, ನಾನು ಯುದ್ಧದಲ್ಲಿ ಒಬ್ಬನೇ ಒಬ್ಬ ಯೋಧ ಹೋರಾಡುವುದನ್ನ ನೋಡಿದೆ. ಅವನ ಎಡಬದಿಯಲ್ಲಿ ಐದು ಮುಖಗಳು, ಹತ್ತು ಕೈಗಳಲ್ಲಿ ತ್ರಿಶೂಲ ಮತ್ತು ಆಯುಧಗಳು, ಬಲಭಾಗದಲ್ಲಿ ಚಕ್ರ ಹಾಗೂ ಶಾಸ್ತ್ರಗಳು, ಅವನ ಮಸ್ತಕದಲ್ಲಿ ಚಂದ್ರ ಅಲಂಕಾರ, ಕಂಠದಲ್ಲಿ ಕೌಸ್ತುಭರತ್ನ, ದೇಹದಲ್ಲಿ ದಿವ್ಯ ಕಿರಣಗಳು. ಅಂದ ಮೇಲೆ ಎಲ್ಲರೂ ಅರ್ಥ ಮಾಡಿಕೊಂಡರು, ಅವನೇ ಶ್ರೀ Krishna ಪರಮಾತ್ಮ. ಶ್ರೀಕೃಷ್ಣನು ಬಾರ್ಬರಿಕನನ್ನ ಆಶೀರ್ವದಿಸಿ, ಕಲಿಯುಗದಲ್ಲಿ ನೀನು ಶ್ಯಾಮನ ಹೆಸರಿನಿಂದ ಪೂಜಿಸಲ್ಪಡುವೆ ಎಂದರು. ಆ ತಲೆ ರೂಪಾವತಿ ನದಿಯಲ್ಲಿ ಹರಿಯಿತು. ಬಹಳ ವರ್ಷಗಳ ನಂತರ ರಾಜಸ್ಥಾನದ ಸಿಕಾರ್ ಜಿಲ್ಲೆಯ ಕಾಟು ಪ್ರದೇಶದಲ್ಲಿ ಆ ತಲೆ ಕಂಡು ಬಂದಿತು.
ಆ ಸ್ಥಳದಲ್ಲಿ ದೇವಾಲಯವನ್ನ ನಿರ್ಮಿಸಲಾಯಿತು. ಇಂದಿಗೂ ಖಾಟು ಶ್ಯಾಮ್ ಎಂದು ಬಾರ್ಬರಿಕನು ಕೋಟ್ಯಾಂತರ ಭಕ್ತರಿಂದ ಆರಾಧಿಸಲ್ಪಡುತ್ತಾರೆ. ಸ್ನೇಹಿತರೆ, ಹೇಗಿತ್ತು ಈ ಕತೆ? ಶ್ರೀ Krishna ನಿಗೂ ಎದುರಿಸುವಷ್ಟು ಶಕ್ತಿಶಾಲಿಯಾದ ಬಾರ್ಬರಿಕನು ಅಂತಿಮವಾಗಿ ತನ್ನ ತಲೆಯನ್ನ ದಾನ ಮಾಡಿ ದೇವರಲ್ಲಿ ಲೀನನಾದ. ಸೊ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಇಂತಹ ಅದ್ಭುತ ಕತೆಗಳಿಗಾಗಿ ನಮ್ಮ ಜೊತೆ ಇರ್ತೀರಾ ಅಂತ ನಂಬುತ್ತೇನೆ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.